Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅತಿ ಶಕ್ತಿದಾಯಕವಾದ ಮಂಗಳವಾರ 3ನೇ ತಾರೀಕು ಅಷ್ಟಮಿ ತಿಥಿ ಬಂದಿದೆ. ಅಷ್ಟಮಿ ತಿಥಿ ಅಂದರೆ ನಮ್ಮ ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಅತ್ಯದ್ಭುತವಾದ ಮಂಗಳವಾರದ ದಿನ ಬಂದಿದೆ ಸ್ನೇಹಿತರೆ. ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅಷ್ಟಮಿ ತಿಥಿ ಮಂಗಳವಾರದ ದಿನ ಬಂದಾಗ ಸಾಲಗಳನ್ನು ತೀರಿಸೋದಕ್ಕೆ ಒಂದು ರಾಮಬಾಣ ಅಂತ ಹೇಳ್ಬಹುದು. ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ಒಂದು ಶಕ್ತಿದಾಯಕವಾದ ದಿನ ನಮಗಾಗೆ ಬಂದಿದೆ ಅಂತ ಅಂದ್ಕೊಳ್ಳಿ. ಏಕೆಂದರೆ ಕೆಲವೊಂದು ಪರಿಹಾರಗಳನ್ನು ಕೆಲವು ಸಮಯಗಳಲ್ಲಿ ಮಾಡ್ಕೊಂಡ್ಬಿಟ್ರೆ ನಮ್ಮ ಜಾತಕ ಬದಲಾಗುತ್ತೆ, ಕುಬೇರನಾಗುತ್ತಾನೆ, ದೊಡ್ಡ ಶ್ರೀಮಂತನಾಗ್ತಾನೆ. ಯಾಕಂದರೆ ಅಷ್ಟು ಅದ್ಭುತ ಆ ದಿನಗಳಲ್ಲಿ, ಆ ತಿಥಿ ವಾರಗಳಲ್ಲಿ ಅಡಗಿರುತ್ತೆ. ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳನ್ನು ಸದಾಕಾಲ ಒಂದೇ ದೃಷ್ಟಿಕೋನದಲ್ಲಿ ನೋಡೋದಕ್ಕೆ ಹೋಗಬಾರ್ದು. ಕೆಲವೊಂದು ದಿನಗಳು ಅನ್ನೋದು ನಮ್ಮ ಅದೃಷ್ಟ ಅನ್ನೋದನ್ನು ನಮಗೆ ತಂದುಕೊಡುವಂಥ ವಾರಗಳು ಕೂಡ ಆಗಿರುತ್ತೆ. ಅಷ್ಟಮಿ ಅಂದರೆ ವಾರಾಹಿ ದೇವಿಗೆ ಅತ್ಯದ್ಭುತವಾದ ಒಂದು ದಿನ. ವಾರಾಹಿ ದೇವಿಯನ್ನು ರಾತ್ರಿ ದೇವತೆ ಅಂತ ನಾವು ಕರೆಯೋದ್ರಿಂದ ಅಷ್ಟಮಿ ತಿಥಿಯನ್ನು ಕೂಡ ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಕೆಲವು ಪರಿಹಾರಗಳು ನಮಗೆ ತಿಳಿಸ್ಕೊಟ್ಟಿರುವ ವಿಧಾನದಲ್ಲಿ ಮಾಡಿಕೊಂಡಾಗ ಅದೇ ರೀತಿ ಮಾಡ್ಕೊಳ್ಬೇಕಾಗುತ್ತೆ. ಈ ಪರಿಹಾರ ಬಂದು ಕಲ್ಲುಪ್ಪಿನ ಪರಿಹಾರ. ಮನುಷ್ಯನಿಗೆ ಸದಾಕಾಲ ಒಂದು ಯೋಚನೆ ಅನ್ನೋದು ಇರುತ್ತೆ. ಸಾಲಗಾರರು ನಮ್ಮ ಮನೆ ಹತ್ರ ಬರ್ತಾರೆ, ಸಾಲ ಕಟ್ಟಿ ಅಂತ ಹೇಳ್ತಾರೆ. ಇವ್ರ ಹತ್ರ ಇವ್ರಿಗೆ ತೀರಿಸೋದಕ್ಕೋಗಿ ಇನ್ನೊಬ್ಬರ ಹತ್ರ ಸಾಲ ಮಾಡ್ಕೊಂಡಿದ್ದೀವಿ, ಬಡ್ಡಿ ಜಾಸ್ತಿ ಆಗಿದೆ, ಇರೋ ಬರೋ ಒಡವೆಗಳನ್ನ ಇಟ್ಬಿಟ್ಟಿದ್ದೀವಿ, ಮಕ್ಕಳಿಗೂ ಕೂಡ ಸರಿಯಾಗಿ ನೋಡ್ಕೊಳ್ಳೋದಕ್ಕಾಗ್ತಾಯಿಲ್ಲ. ನೋಡ್ತಾ ಇರ್ತೀವಿ ನಾವು ಎಲ್ಲ ಸಮಸ್ಯೆಗಳನ್ನು ಕೂಡ ನಾವು ಹಾಸಿ ಹೊತ್ಕೊಂಡ್ಬಿಟ್ಟಿರ್ತೀವಿ. ಅಷ್ಟು ಸಮಸ್ಯೆಗಳು ನಮಗಾಗೇ ಹುಟ್ಟುಬಿಟ್ಟಿದೆ ಅನ್ನೋ ಥರ. ಅದಕ್ಕೆ ಅಷ್ಟು ತಲೆ ಕೆಡಿಸ್ಕೊಳ್ದೆ ನಾವು ಒಂದು ನಂಬಿಕೆಯಿಂದ ಮಾಡ್ಕೊಳ್ಬೇಕಾದಂಥ ಒಂದು ಪರಿಹಾರವನ್ನು ಇಲ್ಲಿ ತುಂಬ ಸರಳ ವಿಧಾನದಲ್ಲೇ ತಿಳಿಸ್ತಾ ಇದ್ದೀನಿ. ಈ ಪರಿಹಾರ ಬಂದು ನೀವು ಸಂಜೆ ಒಂದು 7 ಗಂಟೆ ಮೇಲೆ ಮಾಡಿಕೊಂಡ್ರೆ ಕೂಡ ತುಂಬಾ ಉತ್ತಮವಾಗಿರುತ್ತೆ. ಈ ಪರಿಹಾರಗಳೆಲ್ಲವೂ ಕೂಡ ರಾತ್ರಿಯಲ್ಲಿ ಮಾಡಿಕೊಂಡ್ರೆ ಆ ಶಕ್ತಿ ಜಾಸ್ತಿ ಇರುತ್ತೆ ಪ್ರಕೃತಿಯಲ್ಲಿ. ಅದಕ್ಕಾಗಿ ನೀವು ಮನೆಯನ್ನು ಶುಚಿ ಮಾಡಿಕೊಂಡು ಪ್ರತಿ ವಿಡಿಯೋಗಳಲ್ಲೂ ಕೂಡ ಮಂಗಳವಾರದ ದಿನ ಸಾಲಗಳನ್ನು ತೀರಿಸಿ ನಿಮಗೆ ಏನೇ ಒಂದು ರೂಪಾಯಿ ಇದ್ದರೂ ಕೂಡ ಬಾಕಿ ಇರೋದಿಲ್ಲ, ಎಲ್ಲ ಸಾಲವನ್ನು ತೀರಿಸುವ ಒಂದು ಶಕ್ತಿ ಅನ್ನೋದು ನಮಗೆ ಬರುತ್ತೆ ಅಂತ ಹೇಳಿದ್ದೆ. ಅದು ನಮಗೆ ಅಷ್ಟಮಿ ತಿಥಿ ಕೂಡ ಕೂಡಿ ಬಂದಿದೆ. ಯಾರಿಗೆ ಏನೆಲ್ಲ ಮಾಡ್ಕೊಳ್ಳೋದಕ್ಕೆ ಈ ಪರಿಹಾರಗಳನ್ನು ಕೂಡ ಮಾಡ್ಕೊಳ್ಳೋದಕ್ಕಾಗೋದೇ ಇಲ್ಲ ಅಂತ ಹೇಳ್ತಾರೆ ಕೆಲವೊಬ್ಬರು. ಅಂತಹವರು ಇನ್ನಷ್ಟು ಸರಳ ವಿಧಾನದಲ್ಲೇ ಅಷ್ಟಮಿ ಅಂದರೆ ನಮಗೆ ವಾರಾಹಿ ದೇವಿಯನ್ನು ಪೂಜಿಸುವಂಥ ಹಾಗೂ ಕಾಲಭೈರವನಿಗೆ ಪೂಜೆ ಮಾಡುವಂಥ ಒಂದು ದಿನ ಅಂತ ನಮ್ಮೆಲ್ರಿಗೂ ಗೊತ್ತಿರುವಂಥದ್ದೇ. ಕಾಲಭೈರವನ ಹತ್ತಿರ ಯಾರಿರ್ತಾರೆ? ನಾಯಿಗಳಿರುತ್ತೆ, ಎಲ್ರಿಗೂ ಗೊತ್ತಿರುತ್ತೆ. ಅದಕ್ಕೋಸ್ಕರ ಏನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಕನಿಷ್ಠ ಪಕ್ಷ ಈ ಒಂದು ಪರಿಹಾರವನ್ನಾದರೂ ಮಾಡ್ಕೊಳ್ಬಹುದು. ನಾಯಿಗಳಿಗೆ ಆಹಾರವನ್ನು ಕೊಡಬಹುದು, ರೊಟ್ಟಿಯನ್ನು, ಹಾಲನ್ನು ನಮಗೆ ಯಾವುದು ಸಾಧ್ಯ ಆಗುತ್ತೋ ಅದನ್ನು ಕೊಡಬೇಕು. ಆ ಥರ ಕೊಟ್ಟಾಗ ನಮಗೆ ಇರುವಂಥ ಎಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಯಾರಿಗೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಪರಿಹಾರಗಳನ್ನು ನಾವು ಮಾಡ್ಕೊಳ್ತೀವಿ, ಅದರ ಜೊತೆ ಕೂಡ ಇದನ್ನು ಮಾಡ್ಕೊಳ್ಬಹುದಾ ಅನ್ನೋದಾದರೆ ತಪ್ಪದೇ ಮಾಡ್ಕೊಳ್ಬಹುದು. ಅಷ್ಟು ಒಂದು ಪವರ್ ಇರುವಂಥದ್ದು. ಇನ್ನು ನೀವು ಮಾಡಿಕೊಳ್ಬೇಕಾಗಿರುವಂಥದ್ದು ಒಂದಿಷ್ಟೇ ಇಷ್ಟು, ನಿಮಗೆ ಒಂದು ಇಡೀ ಉಪ್ಪು ಎಲ್ಲ ರೀತಿಯ ಸಮಸ್ಯೆಗಳನ್ನು ಹೋಗಲಾಡಿಸುತ್ತೆ. ಕಲ್ಲುಪ್ಪನ್ನು ಮಾತ್ರ ತಗೊಳ್ಳಿ. ಯಾವಾಗಲೂ ಅಷ್ಟೇ ಮನೆಯಲ್ಲಿ ಕಲ್ಲುಪ್ಪು ಸ್ಟಾಕ್ ಇರಬೇಕು. ಕಲ್ಲುಪ್ಪನ್ನು ವಾರಕ್ಕೊಮ್ಮೆ ಬಿಸಿಲಲ್ಲಿ ಒಣಗಿಸಿ ಸ್ನೇಹಿತರೆ. ಆ ತೇವಾಂಶ ಎಲ್ಲ ಇರುತ್ತಲ್ವ, ಅದೆಲ್ಲವೂ ಹೋಗುತ್ತೆ. ಆ ಒಣಗಿದಾಗ ಅದಕ್ಕೆ ಇನ್ನಷ್ಟು ಶಕ್ತಿ ಬರುತ್ತೆ. ಅದನ್ನು ಅಡುಗೆಗೆ ಬಳಸಿದಾಗ ಮೆಮೊರಿ ಪವರ್ ಅನ್ನೋದು ಜಾಸ್ತಿ ಆಗುತ್ತೆ. ಮಕ್ಕಳಿಗೂ ಕೂಡ ಮೆಮೊರಿ ಪವರ್ ಜೊತೆ ಇಮ್ಯುನಿಟಿ ಕೂಡ ತುಂಬ ಹೆಚ್ಚಾಗುತ್ತೆ. ಅದಕ್ಕೆ ಈ ಥರ ಪರಿಹಾರವನ್ನು ಮಾಡಿಕೊಳ್ಳಿ. ಸಂಧ್ಯಾಕಾಲದಲ್ಲಿ ಉಪ್ಪನ್ನು ನಾವು ಕ್ಲೀನಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ, ಚೆಲ್ಲಬಾರ್ದು. ಚೆಲ್ಲದಾಗ ಮತ್ತೆ ಬಡತನ ಅನ್ನೋದು ಕಾಡುತ್ತೆ. ಕೈಗೆ ಕೊಡಬಾರ್ದು ಯಾರಿಗೂ ಅಷ್ಟೇ. ಕಲ್ಲುಪ್ಪನ್ನು ನಾವು ಸೀದಾ ತಗೊಂಡೋಗಿ ಇಡಬಹುದು ಒಂದು ಬಟ್ಲಲ್ಲಿ ಹಾಕ್ಬಿಟ್ಟು. ಆದರೆ ಯಾರಿಗೂ ಅಷ್ಟೇ ಕೈಯಿಂದ ನೀವು ಕೊಡೋದಕ್ಕೆ ಹೋಗಬೇಡಿ. ಈ ಸಣ್ಣ ಪರಿಹಾರಗಳನ್ನು ಮಾಡಿಕೊಳ್ಳಿ. ಕಲ್ಲುಪ್ಪನ್ನು ಅತಿ ಶ್ರೀಮಂತಿಕೆಯರನ್ನಾಗಿ ಮಾಡುವಂಥ ಶಕ್ತಿ ಕಲ್ಲುಪ್ಪಲ್ಲಿದೆ. ನಾವು ಸಾಧಾರಣವಾಗಿ ಸಮುದ್ರದಲ್ಲಿ ಸಿಗುತ್ತೆ, ಅಡುಗೆಗೆ ಮಾಡ್ಕೊಳ್ತೀವಿ, ಇಷ್ಟೇ ಗೊತ್ತಿರುತ್ತೆ. ನಾವು ಸ್ನಾನ ಮಾಡುವ ನೀರಿಗೆ ಹಾಕ್ಕೊಳ್ಳೋದ್ರಿಂದ, ಮನೆಯಲ್ಲಿ ಒರೆಸ್ತೀವಲ್ವ, ಅದಕ್ಕೆ ಯೂಸ್ ಮಾಡೋದ್ರಿಂದ, ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಬಡತನ ಅನ್ನೋದು ಎಷ್ಟು ಕಾಡ್ತಾ ಇರುತ್ತೆ ಅಂದರೆ ಅದೆಲ್ಲವೂ ನಿವಾರಣೆ ಆಗುತ್ತೆ. ನೀವು ಒಂದು ಬಟ್ಲನ್ನು ತಗೊಂಡಿದ್ದೆ 8 ಕಾಳುಮೆಣಸನ್ನು ತಗೊಳ್ಬೇಕು. ಅಷ್ಟಮಿ, ಅಷ್ಟ ಅಂದ್ರೇ 8, ಅದಕ್ಕೋಸ್ಕರ ಕೌಂಟ್ ಮಾಡ್ಕೊಂಡಿದ್ದೆ 8 ಕಾಳುಮೆಣಸನ್ನು ತಗೊಳ್ಳಿ. 8 ಕಾಳುಮೆಣಸನ್ನು ತಗೊಂಡಿದ್ದೆ 5 ರೂಪಾಯಿ ಕಾಯಿನನ್ನು ತಗೊಳ್ಬೇಕು. ಇದಕ್ಕಾಗಿ ನಾವು 5 ರೂಪಾಯಿ ಕಾಯಿನನ್ನು ಒಂದು ಇಟ್ಕೊಂಡಿರಬೇಕು. ಅರಿಶಿಣ ಕುಂಕುಮ ಹಾಕ್ಕೊಳ್ಬೇಕು, ಒಂದೊಂದಷ್ಟು ಅರ್ಧ ಸ್ಪೂನಷ್ಟು ಹಾಕ್ಕೊಂಡ್ರೂ ಆಯಿತು. 5 ರೂಪಾಯಿಯನ್ನು ನೀವು ಹಾಕ್ಕೊಳ್ಳುವಾಗ ತೊಳೆದು ಹಾಕ್ಕೊಳ್ಳಿ. ನೀವು ಯಾವುದೇ ಪರಿಹಾರಗಳನ್ನು ಮಾಡಿಕೊಳ್ಳುವಾಗಲೂ ಕೂಡ ತೊಳೆದು ಬಿಟ್ಟು ಹಾಕ್ಕೊಳ್ಬೇಕು. ಎಷ್ಟೆಲ್ಲ ಕೈಗಳ ಅದು ದಾಟಿ ಬಂದಿರುತ್ತೆ, ಆ ನೆಗೆಟಿವ್ ಅನ್ನೋದು ಕೂಡ ಸೇರಿಕೊಂಡಿರುತ್ತೆ. ಇಷ್ಟನ್ನು ನೀವು ಹಾಕ್ಬಿಟ್ಟು ಇದನ್ನು ನೀವು ನೀಟಾಗಿ ಕೈ ಮೇಲೆ ಇಟ್ಕೊಂಡು, ನಿಮ್ಮ ಕೈಯಲ್ಲಿ ಇಟ್ಕೊಂಡು ಕೇಳ್ಕೊಳ್ಬೇಕು. ನಮಗಿರುವ ಸಾಲದ ಸಮಸ್ಯೆಗಳು ಅಥವಾ ಬೇರೆ ರೀತಿಯ ಸಮಸ್ಯೆಗಳು ಕೂಡ ತೀರಬೇಕು ಅಂತಂದ್ಬಿಟ್ಟು ಕೇಳಿಕೊಂಡಿದ್ದೆ ದೇವ್ರ ಮನೆಯಲ್ಲಿ ಇದನ್ನು ಇಡಬೇಕಾಗುತ್ತೆ. ನೆನಪಿಟ್ಕೊಳ್ಳಿ, ಯಾರು ಮಂಗಳವಾರದ ದಿನ ಅಷ್ಟಮಿ ಕೂಡಿ ಬಂದಿದೆ, ನೀವೇನಾದರೂ ದೀಪಾರಾಧನೆ ಮಾಡ್ತೀವಿ ಅಕ್ಕ ಅಂತ ಹೇಳಿದ್ರೆ ಸಂಧ್ಯಾಕಾಲದಲ್ಲಿ ಮಾಡಿದಾಗ ದೀಪ ಹಚ್ಚಿ ಪೂರ್ತಿಯಾಗಿ ದೀಪ ಹಚ್ಚಿದ ಮೇಲೆ 8 ಕಾಳುಮೆಣಸನ್ನು ಹಾಕಿ, ಹಾಗೂ ಅದು ಕಾಳು ಮೆಣಸಿನ ದೀಪಾರಾಧನೆ ಆಗುತ್ತೆ. ಕಾಳು ಮೆಣಸು ಅನ್ನೋದು ಒಂದು ಕಠಿಣ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಅದರಲ್ಲಿ ಶಕ್ತಿ ಅನ್ನೋದು ಅಡಗಿರುತ್ತೆ. ಅದು ನಮಗೆ ಒಂದು ಸಹಾಯ ಮಾಡುತ್ತೆ. 8 ಕಾಳುಮೆಣಸನ್ನು ಕೌಂಟ್ ಮಾಡಿ ದೀಪದಲ್ಲಿ ಹಾಕಿ ಕೇಳ್ಕೊಳ್ಬೇಕು. ಇರುವಂಥ ಸಮಸ್ಯೆಗಳು, ಇರುವಂಥ ಆರೋಗ್ಯ ಸಮಸ್ಯೆಗಳು, ದುಡ್ಡು ಕಾಸಿನ ಸಮಸ್ಯೆಗಳು ಹೋಗಿ ಸೌಲಭ್ಯ ಅನ್ನೋದು ಬರಬೇಕು ನಮಗೆ ಅಂತ. ನಾವು ಎಷ್ಟೋ ವರ್ಷಗಳಿಂದ ಒಂಥರ ಕುತ್ಕೊಂಡ್ಬಿಟ್ಟಿರ್ತೀವಿ ಸ್ನೇಹಿತರೆ, ಯಾವುದೇ ಒಂದು ರೀತಿಯ ಆ್ಯಕ್ಟಿವ್ ಆಗಿ ಇರೋದಿಲ್ಲ. ಅಂಥವ್ರಿಗೂ ಕೂಡ ಶಕ್ತಿ ಅನ್ನೋದು ಬರುತ್ತೆ ಈ ಪರಿಹಾರಗಳಿಂದ. ಮತ್ತು ನೀವು ದೀಪ ಹಾರುತ್ತಲ್ವ, ತಣ್ಣಗಾದ ಮೇಲೆ ಕೂಡ ಆ ಕಾಳು ಮೆಣಸನ್ನೆಲ್ಲ ಯಾರೂ ತುಳಿದೇ ಇರುವ ಕಡೆ ಇಡಬೇಕು. ಇದನ್ನು ನೀವು ಪರಿಹಾರ, ಕಲ್ಲುಪ್ಪಿನ ಪರಿಹಾರ ಮಾಡಿರ್ತೀರಲ್ವ, ಅದನ್ನು ಮಾರನೇ ದಿನ ಏನು ಮಾಡಬೇಕು ಅಂದರೆ, ಸುಮಾರು ಜನಕ್ಕೆ ದೂರ ಆಗುತ್ತೆ, ನಾವು ಹೊರಗಡೆ ಹೋಗೋದಕ್ಕಾಗೋದಿಲ್ಲ ಕೆಲವೊಬ್ಬರು ಹೇಳ್ತಾರೆ, ಅವರು ನೀರಲ್ಲೇ ಕರಗಿಸ್ಬಿಟ್ಟು ಸಿಂಕಲ್ಲಿ ಹಾಕ್ಬಿಡಬಹುದು, ಇದನ್ನು ತೊಂದರೆ ಇಲ್ಲ. ಇನ್ನು 5 ರೂಪಾಯಿಯನ್ನು ನೀವು ಯಾವುದಾದ್ರೂ ಪೂಜೆಗೆ ನಿಮ್ಮ ಮನೆಯಲ್ಲೇ ಬಳಸ್ಕೊಳ್ಬಹುದು, ಏನಾದರೂ ತಗೊಳ್ಬಹುದು. ಈ ರೀತಿ ಅಷ್ಟು ಅಷ್ಟಮಿಗಳು ಮಾಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಧನ್ಯವಾದಗಳು.